ನಮಸ್ಕಾರ, C nine Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ. ಚಿಂಚೋಳಿ ತಾಲೂಕಾ ವೀರಶೈವ ಲಿಂಗಾಯತ ಸಮಾಜ ವತಿಯಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಸವ ಸೇವಾ ಪ್ರತಿಷ್ಠಾಪನಾ ಮತ್ತು ಲಿಂಗಾಯತ ಮಹಾಮಂಟಪವನ್ನು ಹುಟ್ಟುಹಾಕಿ ಬಸವ ಪ್ರಜ್ಞೆ ಜಾಗೃತಗೊಳಿಸಿದ ಪೂಜ್ಯ ಅಕ್ಕ ಅನ್ನಪೂರ್ಣ ತಾಯಿ ಅವರು ಅನಾರೋಗ್ಯದಿಂದ ಇಂದು ನಿಧನ ಆಗಿದ್ದು, ತಾಲೂಕಾ ವೀರಶೈವ ಸಮಾಜ ವತಿಯಿಂದ ಅವರ ಭಾವಚಿತ್ರಕ್ಕೆ ಪೂಜೆ ಮಾಡಿ ಎರಡು ನಿಮಿಷಗಳ ಕಾಲ ಮೌನಾಚರಣೆ ಮಾಡುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಸಾಹಿತಿಗಳಾದ ಎಸ್ ಎನ್ ದಂಡಿನಕುಮಾರ್ ಮತ್ತು ಕಾಶಿನಾಥ್ ಹುನಜೆ ಅವರು ಮಾತನಾಡಿ, ಪೂಜ್ಯ ಅಕ್ಕ ಅನ್ನಪೂರ್ಣ ತಾಯಿಯವರು ನಿಧನದಿಂದಾಗಿ ಕಲ್ಯಾಣ ಕರ್ನಾಟಕದ ಬಸವ ಅಭಿಮಾನಿಗಳಿಗೆ ತುಂಬಲಾರದ ಆಘಾತವಾಗಿದ್ದು ತುಂಬಲಾರದ ಆಘಾತವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ವೀರಶೈವ ಸಮಾಜದ ಅಧ್ಯಕ್ಷರಾದ ಸಂಜೀವ್ ಕುಮಾರ್ ಪಾಟೀಲ್, ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರಾದ ನಂದಿಕುಮಾರ್ ಪಾಟೀಲ್, ವೀರಶೈವ ಯುವ ವೇದಿಕೆ ಅಧ್ಯಕ್ಷರಾದ ಶಂಕರ್ ಶಿವಪುರಿ, ಸಮಾಜದ ಹಿರಿಯ ಮುಖಂಡರಾದ ಭೀಮರಾವ್ ಪಾಟೀಲ್, ಸಚ್ಚಿದಾನಂದ ಸುಂಕದ್, ಸುರೇಶ್ ಸುಂಕದ್, ಜಗ್ಗು ಶಾಲೆಬೀರನಹಳ್ಳಿ, ಮಾಂತೇಶ್ ಯಂಪಳ್ಳಿ, ಬಸವರಾಜ್ ಅಡಕಿ, ಬಸವರಾಜ್ ಚೆನ್ನೂರ್, ಶಿವಕುಮಾರ್ ದಂಡಿನ್, ವಿಶ್ವನಾಥ್ ರೆಡ್ಡಿ, ರಘು ಪಾಟೀಲ್, ಬಸವ ಅಭಿಮಾನಿಗಳಾದ ಕಿಷ್ಟಪ್ಪ ಪೂಜಾರಿ, ಯಲ್ಲಾಲಿಂಗ ಮತ್ತು ಅನೇಕ ಬಸವ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿಗಾರರು ನಾಗರಾಜ ಪಾಟೀಲ್, ಚಿಂಚೋಳಿ.
ಮೈಸೂರು, ಬೆಂಗಳೂರು, ಊಟಿ, ತಮಿಳುನಾಡು, ಹೈದರಾಬಾದ್ ಸಾಕಷ್ಟು ಕಡೆ ಸಂಚಾರ ಮಾಡಿ ಬಸವ ತತ್ವವನ್ನು ಪ್ರಚಾರ ಮಾಡ್ತಕ್ಕಂಥ ತಾಯಿ ಇವತ್ತು ನಮ್ಗೆ ದೂರ ಆಗಿದ್ದಾರೆ. ಅವರ ಗರಡಿಯಲ್ಲಿ ಬೆಳೆದಿರ್ತಕ್ಕಂಥ ನಾವುಗಳು. ಬಸವಧರ್ಮ ಪೀಠದ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಲಿಂಗೈಕ್ಯ ಲಿಂಗನಾಥ ಸ್ವಾಮಿಗಳು, ಡಾಕ್ಟರ್ ನಾಗೇ ಮಹಾದೇವಿಯವರು ಗರಡಿಯಲ್ಲಿ ಬೆಳೆದು ಈ ಬಸವ ತತ್ವಕ್ಕೆ ಯಾವುದಾದ್ರೂ ಚ್ಯುತಿ ಬಂದಾಗ ದಿಟ್ಟತನದಿಂದ ಬೀದರ್ನಿಂದ ಸಾವಿರಾರು ಮಹಿಳೆಯರನ್ನು ಎತ್ತಿ ನಿಲ್ಲಿಸಿ ಇವತ್ತು ಹೋರಾಟದಲ್ಲಿ ಪಾಲ್ಗಾರ ಮಾಡುವಂಥ ಒಂದು ಪ್ರವೃತ್ತಿ ಅವ್ರು ಬಳಸ್ಕೊಂಡಿದ್ರು. ನಿಮ್ಗೆ ಗೊತ್ತಿರಲಿ, ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ ಬಸವೇಶ್ವರ ಹೆಸರಾಗಬೇಕಂತ ಬಳ್ಳಾರಿ ಜೈಲು ಸೇರಿದ್ರು ಅಕ್ಕವರು. ನೂರಾರು ಹೆಣ್ಣುಮಕ್ಕಳನ್ನ ಕರೆದುಕೊಂಡು ಬಳ್ಳಾರಿ ಜೈಲಿನಲ್ಲಿ ಅವರಿದ್ದರು, ಅದನ್ನ ನೆನಪಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಧಾರವಾಡದಲ್ಲಿ ಪ್ರವಚನ ಮಾಡ್ತಾ ಇದ್ರು, ಬೆಳಗಾವದಲ್ಲಿ ಪ್ರವಚನ ಮಾಡಿದರು. ಬಸವ ಸಂಪದ ಅಂತಕ್ಕಂಥ ಉತ್ತಮ ಕೃತಿಯನ್ನು ಬರೆದು ಒಳ್ಳೆಯ ಬರಹಗಾರರು, ಕವಿತೆಗಳಾಗಿದ್ದರು. ಇವತ್ತು ಈ ಕಲ್ಯಾಣ ಕರ್ನಾಟಕದಲ್ಲಿ ಯಾರಾದರೂ ಒಳ್ಳೆ ಪ್ರವಚನಕಾರರು ಯಾರಾದ್ರು ಇದ್ದಾರೆ ಅಂದರೆ ಅಕ್ಕ ಅನ್ನಪೂರ್ಣ ತಾಯಿ ಅಂತ ಇವತ್ತು ನಾವು ಹೇಳ್ತಾ ಇದ್ವಿ. ಅವ್ರನ್ನ ನಾವು ಪ್ರವಚನ ಕರಿಬೇಕು ಅಂದರೆ ಬಹುಶಃ ಸಮಯ ಸಿಗ್ಲಾರ್ದಂಥ ಸ್ಥಿತಿಯಲ್ಲಿ ಅವರಿದ್ದರು. ಅಷ್ಟು ಅವರಿಗೆ ಸಾಕಷ್ಟು ಜನ ಬರಮಾಡ್ಕೊಳ್ತಾ ಇದ್ರು. ಗುಲ್ಬರ್ಗದಲ್ಲಿ ಒಂದೊಂದು ತಿಂಗಳು ಪ್ರವಚನ ಮಾಡಿದ್ರು ಗುಲ್ಬರ್ಗದಲ್ಲಿ. ಇನ್ನೂ ಜನ ಗುಲ್ಬರ್ಗ ಜನ ಇವತ್ತಿನ ನಂತರ ಅಕ್ಕೋರೆ ಮತ್ತೊಂದು ಸಲ ಬರಬೇಕು ಅಂತ ಕೇಳ್ತಾ ಇದ್ರು. ಹೀಗಾಗಿ ಅವರು ಕೆಲವು ವರ್ಷಗಳ ಹಿಂದೆ ಅವ್ರಿಗೆ ಒಂದು ಕ್ಯಾನ್ಸರ್ ರೋಗ ಇತ್ತು, ಹೈದರಾಬಾದಲ್ಲಿ ಹೋಗಿ ಕರ್ಕೊಂಡು ಹೋಗಿದ್ರು. ಯಾಕಂದ್ರೆ ಅಕ್ಕೋರ್ ಜೊತೆ ನಾನು ಹತ್ತು ವರ್ಷ ಬೆಳೆದವನು, ಅವ್ರ ಕೆಳಗಿಂದ ನಾನು ಬೆಳೆದವನು. ಇವತ್ತು ಏನಾದ್ರು ನಾವು ಬಸವತತ್ವದಲ್ಲಿ ಏನಾರ ಬಸವಣ್ಣನ ಹೆಸರು ಹೇಳ್ಕೊತೀನಿ ಅಂದ್ರೆ ಅಕ್ಕವರು ಬೆಳೆಸಿರ್ತಕ್ಕಂಥವ್ರು. ಅವ್ರ ತಮ್ಮವರು, ಅವರು ಐದು ಜನ ಸೋದರವರು, ಮೂವರ ಅಕ್ಕ ತಂಗಿಯರು, ಇವರು ಇವ್ರು ಐದು ಜನ ಅಣ್ಣ ತಮ್ಮರು, ಎಲ್ಲರೂ ಬಸವತತ್ವದಲ್ಲೇ. ಹೀಗಾಗಿ ಅವ್ರ ಜೊತೆನೆ ಅವ್ರ ಮನೆಗೆ ಹೋಗುದು, ಅವ್ರ ಜೊತೆನೆ ನಾನು ಕರ್ಕೊಂಡು ಒಂದ್ ಜೊತೆ ಎಲ್ಲಿ ಹೋದ್ರು ನಾನು ಕರ್ಕೊಂಡು ಹೋಗ್ತಾ ಇದ್ರು ಅವರು ಒಂದು ಸುಮಾರು ಹತ್ತು ವರ್ಷಗಳ ಕಾಲ. ಹೀಗಾಗಿ ಅವ್ರ ಜೊತೆ ಇರೋದ್ರಿಂದ ಅವರು ಒಂದು ಹಾಕಿಕೊಟ್ಟಿರ್ತಕ್ಕಂಥ ದಾರಿನೇ ಇವತ್ತು ನಮಗೆಲ್ಲ ಮಾರ್ಗದರ್ಶಕ. ಇವತ್ತು ಸಾಕಷ್ಟು ಯುವಕರನ್ನ ಅವರು ಹುರಿದುಂಬಿಸ್ತಾ ಇದ್ರು, ಬಸವತತ್ವದಲ್ಲಿ ತೊಡಗುವಂತೆ ಮಾಡಿದರು. ದೊಡ್ಡ ಕಾಂಟ್ರಿಬ್ಯೂಷನ್, ದೊಡ್ಡ ಕೊಡುಗೆ ಅವ್ರದ್ದು. ಇವತ್ತು ಏನಾದ್ರೂ ಈ ಬೀದರ್ ಜಿಲ್ಲೆಯಲ್ಲಿ ಬಸವತತ್ವ ಉಳಿದ ಅಂದ್ರೆ ಬಹುಶಃ ಅಕ್ಕ ಅನ್ನಪೂರ್ಣ ಅವರು ಅದಕ್ಕೆ ಕಾರಣ ಅದಾರ. ಇನ್ನೊಬ್ರು ಗಂಗಕ್ಕವ್ರು ಅಂತಾರ, ಇವ್ರು ಇಬ್ಬರನ್ನು ಉಳಿಸ್ಬೇಕು. ಗಂಗಕ್ಕ, ಗಂಗಾಂಬಿಕೆ, ಡಾಕ್ಟರ್ ಗಂಗಾಂಬಿಕೆ ಮತ್ತು ಅನ್ನಪೂರ್ಣಕ್ಕವ್ರ ಅಂತ ಜೋಡಿಲಿಂದ ಪ್ರಚಾರ ಮಾಡಿರ್ತಕ್ಕಂಥವ್ರು. ಹೀಗಾಗಿ ಇಂಥ ಒಂದು ಅಕ್ಕವರು ಕೆಲವು ವರ್ಷಗಳ ಹಿಂದೆ ಹೈದರಾಬಾದ್ ತೋರಿಸಿದಾಗ ಇಲ್ರಿ ನೀವು ಸ್ವಲ್ಪ ಪ್ರವಚನ ಮಾಡಬೇಡ್ರಿ ಅಂತ ವೈದ್ಯರು ಸಲಹೆ ಕೊಟ್ಟಿದ್ರು. ಮತ್ತೆ ಬಂದ ನಂತರ ಅಕ್ಕವ್ರು ಸಾಕು ಬಿಟ್ಟು ಬಿಡ್ರಿ ಅಂತ ಅಂದಾಗ, ಇಲ್ಲ ಉಸಿರು ಇರೋವರೆಗೆ ನಾನು ಪ್ರವಚನ ಮಾಡ್ತೇನೆ, ಬಸವತತ್ವದ ಅಂತ ಪ್ರವಚನ ಮಾಡ್ತಾ ಮಾಡ್ತಾ ನಾನು ಉಸಿರು ಹೋಗ್ಲಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು ಅವರು. ಹಾಗೆ ಬೀದರ್ಗೆ ಬಂದಾಗಲೂ ಸಾಕಷ್ಟು ವೈದ್ಯರುಗಳು ಬಂದು ಹೇಳಿದ್ರು. ಆವಾಗ ಅವರು ಬಿಡುವು ಮಾಡಿಕೊಳ್ಳದೆ, ವಿಶ್ರಾಂತಿ ಪಡೆಯದೆ ಸತತವಾಗಿ ಮತ್ತೆ ಪ್ರಚಾರದಲ್ಲಿ ತೊಡಗಿದರು. ಹೀಗಾಗಿ ನಾಲ್ಕು ದಿನದ ಹಿಂದೆ ಆ ವೈದ್ಯರು ಅವರನ್ನ ಹೈದರಾಬಾದ್ಗೆ ಶಿಫ್ಟ್ ಮಾಡ್ರಿ ಅಂತ ಹೇಳಿದ್ರು ಬೀದರ್ದಲ್ಲಿ. ಹಾಗಾಗಿ ನಾಲ್ಕು ದಿನದ ಹಿಂದೆನೇ ಅಪ್ಪರು ಹೈದರಾಬಾದ್ ಹೋಗ್ತಾ ಕರ್ಕೊಂಡು ಬಂದಿತ್ತು. ಅದ್ರ ಮತ್ತೆ ಬರ್ತಾರೆ ಅಪ್ಪರು ಅಂತ ನಾನು ಅನ್ಕೊಂಡಿದ್ದೆ. ಅದರ ಮುಂಜಾನೆ ಜಾವದಲ್ಲಿ ನಸುಕಿನಲ್ಲಿ ಫೋನ್ ಬಂತು, ಅಕ್ಕವ್ರು ಲಿಂಗಾಯತಿ ಆಗಿದ್ದಾರೆ, ಅಕ್ಕವ್ರಿಗೆ ಇಲ್ಲ ಅಂತ ಅವ್ರ ಫೋನ್ ಬಂತು. ಹೀಗಾಗಿ ಇಂಥ ಒಂದು ಹರ್ಷ ಇಲ್ಲಂತೆ ಅಕ್ಕವ್ರು ಲಿಂಗಾಯತಿ ಆಗಿದ್ದಾರೆ ಅಂತ ಒಂದು ಸುದ್ದಿ ಹರಡಿ ತುಂಬ ನೋವಾಯಿತು, ತುಂಬ ದುಃಖ ಆಯಿತು. ಹೀಗಾಗಿ ಇಂಥ ಒಂದು ಅಕ್ಕವರ ಒಂದು ಲಿಂಗೈಕ್ಯ ಆಗಿದ್ದ ದಿನ ಮುಂಜಾನೆ ನಸುಕಿನ ಜಾವದಲ್ಲಿ ಅವರ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಆದರೂ ಅವರು ಕೊಟ್ಟ ಅಣ್ಣವರು ಹೇಳಿದ ಹಾಗೆ, ಡಲ್ಲಿ ಕುಮಾರ್ ಸರ್ ಹೇಳಿದ ಹಾಗೆ ಅವರು ಕೊಟ್ಟ ಬಸವಗಿರಿ ಅಂತ ಜ್ಞಾನೋದ್ಯಾನ ಅಂತ.
ಮತ್ತು ಬಸವ ಮಂಟಪ ನಮ್ಮ ಬೀದರ್ದಲ್ಲಿ ಬಸವ ಮಂಟಪ, ಶರಣೋದ್ಯಾನ ಮತ್ತು ಬಸವಗಿರಿ ಇಂಥವರು ಒಳ್ಳೆಯ ಕ್ಷೇತ್ರಗಳವರು ಬಸವ ಧರ್ಮದ ತತ್ವಗಳ ಪ್ರಚಾರ ಆಗ್ತಕ್ಕಂಥ ಒಂದು ಕೇಂದ್ರಗಳು ಮಾಡಿದ್ದಾರೆ. ಹೀಗಾಗಿ ಇವತ್ತಿಗೂ ಬಸವಗಿರಿಯಲ್ಲೇ ಅವರ ಅಂತ್ಯಕ್ರಿಯೆಯನ್ನು ಅಲ್ಲೇ ನಡೀತದೆ. ನಾಳೆ ದಿವಸ ಅಂತ್ಯಕ್ರಿಯೆ ಇಟ್ಟುಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಬಸವಾಭಿಮಾನಿಗಳು ಬಹುಶಃ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಹೋಗಬೇಕು ಅಂತ ನಾನು ಕಳ್ಕೊಳ್ಳಿ ಕೊಡ್ತಾ ಇದ್ದೀನಿ. ಅಂತ ಅಕ್ಕವರು ಇವತ್ತು ನಮ್ಮಿಂದ ಉಳಿದ್ರು ಸಹಿತ ಅವರು ನಮಗೆ ನೆನಪು ಮಾತ್ರ ಒಂದು ನೆನಪು ಮಾತ್ರ ನಮ್ಮ ಹೃದಯದಲ್ಲಿ ಇಟ್ಕೋತೀವಿ. ಯಾಕಂದ್ರೆ ಅವ್ರ ತಂಗಿ ಮಗಳೇ ಇಲ್ಲಿ ಮಲ್ಲು ಮೇಲ್ಗಿರಿ ಅಂತ ನೀವು ನೋಡಿರ್ಬೋದು. ಮಲ್ಲು ಮೇಲ್ಗಿರಿ ಅಂತ ಅವರ ಅಕ್ಕವರು ತಂಗಿ ಮಗಳು ಆಕಿ ಖಾಸ್. ಅವಳು ಪಾಪ ರಾತ್ರಿ ಬಂದರು ಹಿಂಗ್ರಿ ಅಂದ್ರೆ ದಮ್ ಮಾಡಲಿ ಅಂತಂದರು. ಆದರೂ ಆಕಿಗೆ ಭೀ ಮಲ್ಲು ಇಲ್ಲ, ಬೆಂಗ್ಳೂರಿಗೆ ಹೋಗಿದ್ದಾನೆ ಇವತ್ತು. ಆ ಬೆಂಗ್ಳೂರಿಗೆ ಹೋಗಿದ್ದಾನೆ. ಆದ್ರೆ ಅಕ್ಕವ್ರು ಹೋಗಂತಿದ್ರು, ಅವ್ರು ವಚನ ಹೋಗಂತಿದ್ರು. ಆದ್ರೆ ನಾನು ಸ್ವಲ್ಪ ತಡಿ ನೋಡೋಣ, ಸಾಯಂಕಾಲವರೆಗೆ ನಾನು ಹೈದರಾಬಾದಿಂದ ಬರ್ತಾ ಇದ್ದೇನೆ. ಹೈದರಾಬಾದಿಂದ ಬಂದು ಶಾಪುರ ಕೇಸಿಂದ ಮೆರವಣಿಗೆ ನಡೀತಾ ಇದೆ ಇವತ್ತಿಂದ. ಸಾಯಂಕಾಲ ಮೆರವಣಿಗೆ ನಡೀತದೆ. ಬಸವಗಿರಿ ಬಸವಗಿರಿ ವಚನ ಶರಣೋದ್ಯಾನಕ್ಕೆ ಮೆರವಣಿಗೆ ಮೂಲಕ ಬರ್ತಾ ಇದ್ರು. ಸಾಕಷ್ಟು ಲಕ್ಷ ಜನ ಸೇರ್ತಾರೆ, ಯಾಕಂದ್ರೆ ಭಕ್ತರು ಹಾಗೆ. ಅದಕ್ಕಾಗಿ ಅಂಥ ಒಂದು ಇವತ್ತು ಲಿಂಗೈಕ್ಯ ದಿನ ಹೌದು. ಆ ಸಂದರ್ಭದಲ್ಲಿ ತಾವೆಲ್ಲ ಆ ಸಂದರ್ಭ ಬರ್ಬೋದು ಸೋಮವಾರ ಮತ್ತು ಹಿಂಗೆ ಅಕ್ಕವ್ರ ಬಗ್ಗೆ ಮಾಡುವ ಅಂತ ಹೇಳಿದ್ರು. ಅದಕ್ಕಾಗಿ ನನ್ನ ಪುಣ್ಯ ಇಲ್ಲಿ ಬಂದಿದ್ದಕ್ಕೆ. ಯಾಕಂದರೆ ಮುಂಜಾನೆ ಅವ್ರ ಸುದ್ದಿ ಕೇಳಿದ ತಕ್ಷಣ ನನಗೂ ಇನ್ನೂ ಊಟ ಮಾಡಿಲ್ಲ ನಾನು. ಆದ್ರೂ ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಅನಂತ ಅನಂತ ಶರಣು ಸಲ್ಲಿಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಬಸವ, ಜೈ ಬಸವ.